40% ಬಿಜೆಪಿಲೆಲ್ಲ ಕಾಂಗ್ರೆಸ್ನಲ್ಲೂ ಇದೆ ಅಂತ ಆರೋಪ ಮಾಡಿದ್ದಾರೆ.
ಆ ಥರ ಇದ್ದರೆ ನಾಗಮೋಹನ್ ದಾಸ್ ಒಂದು ಕಮಿಷನ್ ಮಾಡಿದ್ದೀವಿ, ದಾಖಲಾತಿಗಳಿದ್ರು ಕೊಡಲಿ ಅವರು ತಗೊಂಡೋಗಿ. ನಾಗಮೋಹನ್ ದಾಸ್ ಕಮಿಷನ್ ಮಾಡಿದ್ದೀವಿ, 40% ಭ್ರಷ್ಟಾಚಾರದ ಬಗ್ಗೆ ಹಿಂದೆ ಹೇಳಿದ್ರಲ್ಲ, ಅದ್ರ ಬಗ್ಗೆ ತನಿಖೆ ಮಾಡೋಕ್ಕೆ Nagamohan Das retired high court judge ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿದ್ದೀವಿ. ಅವ್ರು ಏನು ಹೇಳಿರೋದು, ಅಧಿಕಾರಿಗಳು ಕೇಳ್ತಾವ್ರೆ ಈಗ ಅಂತ ಅಲ್ವಾ? ಇದ್ದರೆ ಯಾರು ಅಧಿಕಾರಿಗಳು ಕೇಳ್ತಾರೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಲಿ. ಹಾಂ, ಅಲ್ವೇನಯ್ಯ? ಕಮಿಷನ್ ಅಪಾಯಿಂಟ್ ಮಾಡಿದ್ದೀವಲ್ಲ ಒಂದು, ಹಾಂ, ಕೊಡಲಿ ಹೋಗಿ. ಹಾಂ,
ಅನುದಾನದ ವಿಚಾರದಲ್ಲಿ ಅನ್ಯಾಯ ಆಗ್ತಿದೆ ಅಂತೇಳಿ ಕೇರಳದವರು ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಅಂತ ಇದ್ದಾರೆ. ತಾವು ಕೂಡ ದೆಹಲಿಯಲ್ಲಿ ಪ್ರತಿಭಟನೆ ಮಾಡಿದ್ರಿ. ತಾವು ಏನಾದರೂ ಆಲೋಚನೆ ಇದೆಯಾ ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಅಂತೇಳಿ?
ನಾವು ಆ ಥರ ಆಲೋಚನೆ ಮಾಡಿಲ್ಲ, ಬಟ್ ಅನ್ಯಾಯ ಆಗಿರೋದು ನಿಜ. Because ನಾವು 100 ರೂಪಾಯಿ ತೆರಿಗೆ ವಸೂಲು ಮಾಡಿಕೊಟ್ರೆ ಕೇಂದ್ರ ಸರ್ಕಾರಕ್ಕೆ ನಮಗೆ ಬರ್ತಕ್ಕಂಥದ್ದು 12ರಿಂದ 13 ರೂಪಾಯಿ ಮಾತ್ರ. ಅದು ಬರೀರಿ ದಯಮಾಡಿ. 100 ರೂಪಾಯಿನಲ್ಲಿ ನಮಗೆ ಬರೋದು 13 ರೂಪಾಯಿ ಮಾತ್ರ.
12ರಿಂದ 10.
ಇನ್ನು ಉಳಿದದ್ದು 87, 88 ರೂಪಾಯಿ ಕೇಂದ್ರ ಸರ್ಕಾರಕ್ಕೆ ಉಳ್ಕೊತದೆ. ಇದೇ ನರೇಂದ್ರ ಮೋದಿಯವರು ಹೇಳಿದ್ರು ಗುಜರಾತ್ ಮುಖ್ಯಮಂತ್ರಿ ಆಗಿರುವಾಗ, ತೆರಿಗೆ ನಮ್ಮ ರಾಜ್ಯದಿಂದ ವಸೂಲು ಮಾಡ್ತೀರಿ, ನೀವು ತೆರಿಗೆನೇ ವಸೂಲು ಮಾಡಿಬಿಡಿ ನಮ್ಮ ರಾಜ್ಯದ್ದು ಅಂತ. ಯಾರು ಹೇಳಿದ್ದು?
ಮೋದಿಯವರು.
ಮಿಸ್ಟರ್ ಮೋದಿ. ಯಾವಾಗ? ಮುಖ್ಯಮಂತ್ರಿ ಆಗಿರುವಾಗ. ಈಗೇನು ಹೇಳ್ತಾರೆ? ದೇಶ ವಿಭಜನೆ ಮಾಡೋಕೆ ಹೊರಟವ್ರೆ ಅಂತ. ಆಗ it was ಈ ಆಗೇನು ಹೇಳ್ತಾ, ಆಗೇನಂತ ಕರಿಬೇಕು ಆಗ? ಈಗ ನರೇಂದ್ರ ಮೋದಿಯವರು ಹೇಳ್ತಾರಲ್ಲಪ್ಪ, ನಮ್ಮ ತೆರಿಗೆ ನಮ್ಮ ಪಾಲು ಕೇಳಿದ್ರೆ ದೇಶ ವಿಭಜನೆ ಮಾಡೋಕ್ಕೆ ಹೊರಟವ್ರೆ ಅಂತ ಹೇಳ್ತಾರಲ್ಲ ಈಗ. ಆಗ ಮುಖ್ಯಮಂತ್ರಿ ಆಗಿರುವಾಗ ಏನಂತ ಕರಿಬೇಕು ಅದಕ್ಕೆ? ದೇಶ ವಿಭಜನೆ ಮಾಡೋಕ್ಕೆ ಹೋಗಿದ್ದವ್ರು ಯಾರು? ನರೇಂದ್ರ ಮೋದಿಯವರಲ್ವಾ? ಅವ್ರು ಬರೀರಿ ಅದನ್ನು.
So somewhere Karnataka has set a precedence. So somewhere Karnataka has set a precedence for other states to demand their taxes.
No, it is not question of demanding taxes. We are demanding to get back our share. Please rectify it. In order to get back our share, see, we Getting only 40, 41% in the 15th Finance Commission. In 14th Finance Commission, 42%. That means to say, it has been reduced from 4.71 to 3.64 from 14th Finance Commission to 15th Finance Commission. Thereby, from 17-18, 2017-18 till today, the government of Karnataka lost about 1,87,000 crores. Is it not an injustice? ನಿಮಗೆಲ್ಲ ಕೋಪ ಬರಲ್ವಾ ಕರ್ನಾಟಕದವರಾಗಿ, ಕನ್ನಡಿಗರಾಗಿ?
Correct.
Merely because ನೀವು ಎಲ್ಲ ಪ್ರೆಸ್ನವ್ರು ಆಗ್ಬಿಟ್ಟ ತಕ್ಷಣನೇ ಸತ್ಯ ಬರೀದೆ ಹೋದರೆ ಏನು ಮಾಡೋದು? ಸಿ ಅಪ್ ಸ್ವಲ್ಪ ಅಪ್ಪರ್ ಭದ್ರ ಈಗ ಮೇಡಮ್ ಇವಳು ಅಂತ ನಿರ್ಮಲಾ ಸೀತಾರಾಮನ್ ಬಜೆಟ್ನಲ್ಲಿ ಹೇಳಿದ್ದಾರೆ.
ಹೋದ ಬಜೆಟ್
ಬಜೆಟ್ನಲ್ಲಿ ಏನಂತ ಹೇಳಿದ್ದಾರೆ ಗೊತ್ತಾ ನಿಮಗೆ?
5300.
ಬಜೆಟ್ನಲ್ಲಿ ಏನು ಹೇಳಿರೋದು?
5,300.
23-24ರ ಬಜೆಟ್ನಲ್ಲಿ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ 5,300 ಕೋಟಿ ಕೊಡ್ತೀವಿ.
ರಾಷ್ಟ್ರೀಯ ಯೋಜನೆ, ರಾಷ್ಟ್ರೀಯ ಯೋಜನೆ.
5,300 ಕೋಟಿ ಈ ಮಾರ್ಚ್ ಒಳಗಡೆ 5,300 ಕೋಟಿ ಕೊಡ್ತೀವಿ ಹೇಳಿದ್ಮೇಲೆ ಬಜೆಟ್ನಲ್ಲಿ ಹೇಳಿರೋದು. It is not just a statement elsewhere. It is a commitment made in our budget speech for the year 2023-24. 5,300 ಕೋಟಿ ಕೊಡ್ತೀವಿ ಅಂದಮೇಲೆ ಒಂದು ರೂಪಾಯಿನೂ ಕೊಡಲಿಲ್ವಲ್ಲ? ಹಾಂ, ಇವತ್ತಿನವರಿಗೆ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಒಂದು ರೂಪಾಯಿ ಕೊಟ್ಟಿಲ್ಲ. ನಾವು as a matter of fact 2,435 ಕೋಟಿ ಖರ್ಚು ಮಾಡಿದ್ದೀವಿ ಇವತ್ತಿನವ್ರಿಗೆ.
ಇಲ್ಲ, 6,000, 6,000.
ಹಾಂ, ಆ ಸಾರಿ 8,000,
8,000 ಖರ್ಚಾಗಿದೆ ಸ್ವಾಮಿ, ಅದರಲ್ಲಿ 6,000 ಕೋಟಿ ನಾವು ಖರ್ಚು ಮಾಡಿದ್ವಿ.
ಅದ್ರಲ್ಲಿ 6,000 ನಾವು ಖರ್ಚು ಮಾಡಿದ್ದೀವಿ ಸರ್.
8,000 ಖರ್ಚಾಗಿದೆ, ಅದರಲ್ಲಿ 6,000 ಕೋಟಿ ನಾವು ಖರ್ಚು ಮಾಡಿದ್ದೀವಿ.
ನಮ್ಮ ಸರ್ಕಾರ ಮಾಡಿ.
Sir, ಅವ್ರೇನು ಹೇಳ್ತಾರೆ ಅಂದ್ರೆ ನೀವು ಬಂದು ಕೇಳಿಲ್ಲ ಅಂತ ಹೇಳ್ತಿದ್ದಾರೆ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ವಿಷಯದಲ್ಲಿ.
ಇವತ್ತನಕ
ಏನು ಕೇಳಲಿಲ್ಲ?
ಸ್ಟೇಟ್ ಗೌರ್ಮೆಂಟ್ ನಮ್ಮನ್ನ ಅಪ್ರೋಚ್ ಮಾಡಿಲ್ಲ ಅಂತ.
ಕೇಳಿದರ್ರಿ, ಡಿ.ಕೆ.
ಹಾಂ
ಶಿವಕುಮಾರ್ ಹೋಗಿ ಕೇಳಿದ್ರೆ ಕೇಳಿದಾಗಲ್ವಾ? Did you follow me? ನಾನು ಕೇಳಿದ್ದೀನಿ ನೀರಾವರಿ ಮಂತ್ರಿಗಳಿಗೆ. ನಿರ್ಮಲಾ ಸೀತಾರಾಮನ್ನ ಡಿ.ಕೆ. ಶಿವಕುಮಾರ್ ಭೇಟಿ ಮಾಡಿದ್ದಾರೆ, ಮತ್ತು ಜಲಸಂಪನ್ಮೂಲ ಸಚಿವರನ್ನು ಭೇಟಿ ಮಾಡಿದ್ದಾರೆ, ಒತ್ತಾಯ ಮಾಡಿದ್ದಾರೆ. What does it mean? ಹಾಂ ಹಾಂ, ಕೇಳಿದ್ರೆ ಕೊಡಬೇಕು ಅಂತ ಇಲ್ಲಿದೆ. ಆಯಿತು, ಅಸ್ಯೂಮಿಂಗ್ ಫಾರ್ the arguments, ಬಜೆಟ್ನಲ್ಲಿ ಹೇಳಿದ ಮೇಲೆ ಕೊಡಬೇಕೋ ಬೇಡ?
And she is representing Karnataka as a Rajya Sabha member. She is from Karnataka to Delhi, Rajya Sabha. ಗೊತ್ತಾಯ್ತಾ ನಿಮಗೆ?
Sir.
ಹಾಂ, ಮತ್ತು ಅವ್ರ ಜವಾಬ್ದಾರಿ ಅಲ್ವಾ ಕರ್ನಾಟಕ ರೆಪ್ರೆಸೆಂಟ್ ಮಾಡಿ 5300 ಕೋಟಿ ಹೇಳಿ ಕೊಡಲಿಲ್ಲ ಅಂತಂದರೆ ಅದಾಯ್ತಾ? ಅದ್ರ ಮೇಲೆ ಸ್ಪೆಷಲ್ ಗ್ರ್ಯಾಂಟ್ಸ್ ಕೊಟ್ಟಿದ್ದರು 15 ಫೈನಾನ್ಸ್ ಕಮಿಷನ್ ಅವರು. ಒಂದು 5495 ಕೋಟಿ, ಇನ್ನೊಂದು 6000 ಕೋಟಿ. ಬೋತ್ ಪುಟ್ ಟುಗೆದರ್ 11,495 ಕೋಟಿ, 11,495 ಕೋಟಿ. ಇವತ್ತಿನವರೆಗೂ ಒಂದು ರೂಪಾಯಿ ಇಲ್ಲ. ರಿಜೆಕ್ಟ್ ಮಾಡಿಬಿಟ್ರು Mrs Nirmala Sitharaman.
ರಾಷ್ಟ್ರೀಯ ಯೋಜನೆ
Is it not an injustice? ಆಮೇಲೆ ಬಸವರಾಜ ಬೊಮ್ಮಾಯಿ ಅವ್ರ ಬಜೆಟ್ ಮಂಡಿಸಿದ್ರು ಫೆಬ್ರವರಿ ತಿಂಗಳಲ್ಲಿ 23-24ಕ್ಕೆ. ಅದರಲ್ಲಿ ಹೇಳಿದ್ದಾರೆ, ಮತ್ತೆ ರೀಇಟ್ರೇಟ್ ಮಾಡಿದ್ದಾರೆ, ಕೇಂದ್ರದಿಂದ 5300 ಕೋಟಿ ರೂಪಾಯಿ ಬರ್ತದೆ, ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ ಬಜೆಟ್ನಲ್ಲಿ. ಆಮೇಲೆ ಇದನ್ನ ರಾಷ್ಟ್ರೀಯ ಯೋಜನೆ ಅಂತ ಡಿಕ್ಲೇರ್ ಮಾಡ್ತೀವಿ. ಎಂಥದ್ದು ಹೇಳಿ? ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಡಿಕ್ಲೇರ್ ಮಾಡ್ತೀವಿ. ಮಾಡಿದ್ರ? ಹಾಂ, ಹೇಳಪ್ಪ ನೀನೇ ತಮ್ಮ.
Correct sir.
ಹಾಂ, ಮತ್ತು ನಿಮಗೆಲ್ಲ ಕೋಪ ಬರದಿದ್ರೆ ಹೆಂಗೆ ಹೇಳೋದು? ಕರ್ನಾಟಕ ಕನ್ನಡಿಗರಾಗಿ ನೀವು ಕೋಪ ಬರ್ಬೇಕು ಕೇಂದ್ರ ಸರ್ಕಾರದ ಮೇಲೆ.
ಈ ಬಾರಿ ಬಜೆಟ್ highlights ಏನು
Sir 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 sir
ನಿಮ್ಮ ಜಿಲ್ಲೆ project.
Sir ಇಲ್ಲಿ ಇಲ್ಲಿ ಇಲ್ಲಿ
ಸರ್, ಈಶ್ವರಪ್ಪನವರು ದೇಶ ವಿಭಜನೆ ಮಾಡುವ ಹೇಳಿಕೆಯನ್ನು ಕೊಡೋರನ್ನ ಗುಂಡಿಕ್ಕಿ ಕೊಲ್ಲಬೇಕು ಅಂತ ಹೇಳಿದ್ದಾರೆ.
ನಾನು ಹೇಳೋದು ಬರೀ ಮೊದಲು ಇದನ್ನ ಅಂತಂದ್ರೆ ಈಶ್ವರಪ್ಪನ ಕೊಟ್ಟದ ಆಲೆ.
ಗುಂಡಿಕ್ಕಿ ಕೊಲ್ಲಬೇಕು ಅನ್ನುವ ಕಾನೂನು ಗುಂಡಿಕ್ಕಿ ಕೊಲ್ಲಬೇಕು ಅಂತ ಕಾನೂನು ಜಾರಿ ಮಾಡಬೇಕು ಅಂತ ಹೇಳಿದ್ದಾರೆ
ಆ ಈಶ್ವರಪ್ಪನವ್ರಿಗೆ ಕಡಿ ಬಡಿ ತರಿ ಇದು ಬಿಟ್ಟರೆ ಇನ್ನೇನು ಭಾಷೆ ಗೊತ್ತೇ ಇಲ್ಲ. ಅವ್ರ ಮೇಲೆ ಕ್ರಮ ತಗೋತೀವಿ.
sir. IPS officer Pratap Reddy ಅವರು ಸರ್ ರಾಜೀನಾಮೆಗೆ ಮುಂದಾಗಿದ್ದಾರೆ ಸರ್. ಹಿರಿಯ ಅಧಿಕಾರಿ
ಕಡಿ ಬಡಿ ಕೊಲ್ಲು ಕತ್ತರಿಸು ಈ ಭಾಷೆ ಬಿಟ್ಟರೆ ಇನ್ನೇನು ಬರ್ತದೆ BJP ಅವರಿಗೆ?
ಕ್ರಮ ಅಂದ್ರೆ ಯಾವ ಥರ ಕ್ರಮ ಸರ್?
Because ನನಗೆ RSSನಲ್ಲಿ ಟ್ರೈನಿಂಗ್ ಆಗಿದೆ ಅಂತಾರೆ. ಯಾರು ಇದೇನಾ ಟ್ರೈನಿಂಗ್ ಆಗಿರೋದು?
Eshwarappa.
ಹಾಂ, ತರಿ ಕಡಿ ತರಿ ಬಡಿ ಇದೇನಾ?
sir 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 IPS
ಯಾವ ರೀತಿ ಕ್ರಮ ಆಗುತ್ತೆ sir Eshwarappa ಮೇಲೆ?
ಆ
ಈಶ್ವರಪ್ಪ ಮೇಲೆ ಯಾವ ರೀತಿ ಕ್ರಮ ಆಗುತ್ತೆ?
ನೋಡೋಣ, ಅದು ಲೀಗಲ್ ಆಗಿ ಯೋಚನೆ ಮಾಡೋಣ ಹೇಗೆ ಮಾಡಬೇಕು.
sir, IPS
ಈಗ
ಸುರ್ಜೇವಾಲಾ
ಅಧಿಕಾರಿ ಹೇಳ್ರಿ.
DK ಸುರೇಶ್ಗೆ ಗುಂಡಿ ಕೊಲ್ಲಿ ಅಂತ ಹೇಳ್ತಾರೆ. ಒಂದು ರಾಜಕೀಯ ಪಕ್ಷದ ಮುಖಂಡರಾಗಿ ಹೇಳೋ ಭಾಷೆನ ಹಾಂ ಹೇಳ್ರಿ, ನೀವೇ ಹೇಳ್ರಿ. ಇವನ್ನೆಲ್ಲ ರಾಜಕೀಯ ಧುರೀಣರು ಅಂತ ಕರಿಬೇಕಾ? ಹಾಂ, RSSನಲ್ಲಿ ಇದೇನ ಟ್ರೈನಿಂಗ್ ತಗೊಂಡಿರೋದು ಅವರು?
ನಿನ್ನೆ ಅಸಮಾಧಾನಗೊಂಡಂತ ಸಚಿವರು ಮೀಟಿಂಗ್ ಮಾಡಿದ್ದಾರೆ ಅಂತ ಒಂದು.
ಸುರ್ಜೇವಾಲಾ ವಿರುದ್ಧ ಆಕ್ರೋಶಗೊಂಡು
ಯಾರು ಹೇಳಿದ್ರು?
ಮಾಹಿತಿ ಸರ್, ಹಂಗೆ ಮಾಹಿತಿ ಸರ್ ಹಂಗೆ.
ಹಾಂ, ಊಹಾಪೋಹದ ರಾಜಕೀಯ,
ಯಾರು ಯಾರು ಹೇಳ್ಯಾರ?
ಊಹಾಪೋಹದ ಪತ್ರಿಕೋದ್ಯಮಗಳಿಗೆಲ್ಲ ಉತ್ತರ ಕೊಡೋಲ್ಲ ನಾವು.
ಸರ್, ಬರ ನಿರ್ವಹಣೆಗೆ ಸರ್ಕಾರ ಏನು ಕ್ರಮಗಳನ್ನು ತಗೊಳೋದಕ್ಕೆ ಮುಂದಾಗಿದೆ ಸರ್?
ಈಗ ನೋಡಪ್ಪ, ಕುಡಿಯೋ ನೀರಿಗೆ ಸಮಸ್ಯೆ ಇಲ್ಲ, ಬರ ಉದ್ಯೋಗ ಕೊಡ್ತಾ ಇದ್ದೀವಿ, ಮೇವು ಕೊಡ್ತಾ ಇದ್ದೀವಿ ಜನ ಜಾನುವಾರುಗಳಿಗೆ. ಜೊತೆಗೆ 860 ಕೋಟಿ ರೂಪಾಯಿ ಎಲ್ಲ DCಗಳ ಹತ್ರ ದುಡ್ಡು ಕೊಟ್ಟಿದ್ದೀವಿ, ಗೊತ್ತಾಯ್ತಾ? ಒಂದೊಂದು ಜಿಲ್ಲೆಗಳಲ್ಲಿ 25 ಕೋಟಿ, 30 ಕೋಟಿ, 20 ಕೋಟಿ ಹಿಂಗೆಲ್ಲ ಇದೆ. ಯಾವುದೇ ಕಾರಣಕ್ಕೆ ಕುಡಿಯೋ ನೀರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿದ್ದೀವಿ, ಮೇವಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿದ್ದೀವಿ, ಜನಗಳು ಯಾರು ಗುಳೆ ಹೋಗ್ಬಾರ್ದಾಗ ನೋಡ್ಕೊಳ್ಳಿ ಅಂತ ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ಹೇಳಿದ್ದೀವಿ. ನಂಬರ್ 1. ನಂಬರ್ 2, ತಾತ್ಕಾಲಿಕವಾಗಿ ಒಬ್ಬ ರೈತರಿಗೆ ಸುಮಾರು 34 ಲಕ್ಷ ರೈತರಿಗೆ 650 ಕೋಟಿ ರೂಪಾಯಿ, ಪ್ರತಿಯೊಬ್ಬರಿಗೆ 2,000 ರೂಪಾಯಿ, ಪ್ರತಿಯೊಬ್ಬರಿಗೆ 2,000 ರೂಪಾಯಿ ತಾತ್ಕಾಲಿಕ ಪರಿಹಾರವನ್ನು ಕೊಟ್ಟಿದ್ದೀವಿ. ಇವತ್ತಿನವರೆಗೆ ಕೇಂದ್ರ ಸರ್ಕಾರ 5 ತಿಂಗಳಾಯಿತು, ಇವತ್ತಿನವರೆಗೂ 1 ರೂಪಾಯಿ ಬಿಡುಗಡೆ ಮಾಡಿಲ್ಲ. ಕೇಂದ್ರ ಸರ್ಕಾರ 1 ರೂಪಾಯಿ ಬಿಡುಗಡೆ ಮಾಡಿಲ್ಲ.
ಏನಪ್ಪ ಅಣ್ಣ,
ಕರ್ನಾಟಕದ
ನಿನಗೆ ಹೇಳೋದು.
ಎಲ್ಲ BJP ಲೀಡರ್ಗಳಿದಾರಲ್ಲ, ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ, ಅಶೋಕ, ವಿಜೇಂದ್ರ, ಇವ್ರು ಯಾರು ಕೂಡ ಅಮಿತ್ ಶಾ ಜೊತೆ ಮಾತಾಡಿ, ನರೇಂದ್ರ ಮೋದಿ ಅವ್ರ ಜೊತೆ ಮಾಡಿ 1 ರೂಪಾಯಿ ತಂದು ಕೊಟ್ಟಿಲ್ಲ. ಬರೀ ಭಾಷಣ ಹೊಡಿತಾರೆ, ಟೀಕೆ ಮಾಡ್ತಾರೆ.
ಸರ್ ಸರ್ ಭದ್ರಾ ಮೇಲ್ದಂಡೆ
ಕಾಂಗ್ರೆಸ್ನವರು ಮಾನ ಮರ್ಯಾದೆ ತೆಗ್ದಿದ್ದಾರೆ ಅಂತ ಹೇಳಿ ಸರ್, ದೆಹಲಿಯಲ್ಲಿ ಪ್ರತಿಭಟನೆ ಮಾಡಿ ಮಾನ ಮರ್ಯಾದೆ ತೆಗ್ದಿದ್ದಾರೆ ಕಾಂಗ್ರೆಸ್ನವರು ಅಂತ ಹೇಳಿ ಯಡಿಯೂರಪ್ಪ ಹೇಳಿದ್ದಾರೆ ಸರ್.
ರಾಜ್ಯದ ಮಾನ ಮರ್ಯಾದೆ ಹರಾಜು ಮಾಡ್ತಾರೆ.
ಯಡಿಯೂರಪ್ಪ ಹೇಳೋದ ನೀ ಹೇಳ್ತಾ ಇದೀಯ,
ಇಲ್ಲ ಸರ್, ನಿನ್ನೆ ಕಾರ್ಯಕ್ರಮದಲ್ಲಿ ಅವರೇ
ನಿನ್ನೆ ಹೇಳಿ.
ಆಯ್ತಪ್ಪ, ನಿನ್ನೆ ಯಡಿಯೂರಪ್ಪ ಹೇಳೋದನ್ನ ಇದು ಹೇಳ್ತಾ
ಮಾತಾಡಿದ್ರು ಸರ್.
ಸರ್, ಹಿರಿಯ IPS ಅಧಿಕಾರಿ.
ಇರೋದು. ಏನು ಸತ್ಯ? ನಮಗೆ ಅನ್ಯಾಯ ಆದ್ರೆ ಪ್ರತಿಭಟಿಸಬಾರ್ದ?
ಎಲ್ಲ ರಾಜ್ಯದವರು ಮಾಡ್ತದೆ.
ಯಡಿಯೂರಪ್ಪ ಪ್ರತಿಭಟಿಸ್ಲಿಲ್ಲ ಅಂತಂದ್ರೆ ಬಾಯಿ ಮುಚ್ಕೊಂಡಿದ್ರು ಅಂತೆ, ನಾವು ಬಾಯಿ ಮುಚ್ಕೊಂಡಿರ್ಬೇಕಾ? ಏನ್ರಿ ಅನ್ಯಾಯ ಆಗಿದೆ, ನಾವು 100 ರೂಪಾಯಿ ತೆರಿಗೆ ಕೊಟ್ರೆ ಏನು ಅವ್ರ ಜೇಬ್ನಿಂದ ಕೊಟ್ಟಾರ? ಕರ್ನಾಟಕದಲ್ಲಿ ಕಲೆಕ್ಟ್ ಮಾಡಿರ್ತಕ್ಕಂಥ ತೆರಿಗೆ ನಾವು 100 ರೂಪಾಯಿ ಕಲೆಕ್ಟ್ ಮಾಡಿದ್ರೆ ಕರ್ನಾಟಕದಲ್ಲಿ ನಮಗೆ ಬರೋದು 12ರಿಂದ 13 ರೂಪಾಯಿ. ಇದಕ್ಕೆ ಒಪ್ಪಿಗೆನಾ ನಿಮಗೆ? ನೀವೆಲ್ಲ ಕನ್ನಡಿಗರು. Are you agree with this? Then you protest. ನಾನು ಸುಳ್ಳು ಹೇಳ್ತೀನಿ ಅಂತ ಆದ್ರೆ ರಾಜಕೀಯ ಬಿಟ್ಬಿಡ್ತೀನಿ.
4,30,000 ಕೋಟಿ ಈ ವರ್ಷ ಕಲೆಕ್ಟ್ ಆಗ್ತಾ ಇದೆ ಕರ್ನಾಟಕದಿಂದ. ನಮಗೆ ಬರೋದು 52,257 ಕೋಟಿ ರೂಪಾಯಿ. ಸಾರಿ, 50,257 ಕೋಟಿ ರೂಪಾಯಿ. 50,257 ಕೋಟಿ ರೂಪಾಯಿ ಮಾತ್ರ ವಾಪಸ್ ಬರ್ತದೆ ನಮಗೆ ನಮ್ಮ ಡೆವಲ್ಯೂಷನ್ನಲ್ಲಿ ಮತ್ತು ಗ್ರ್ಯಾಂಟ್ಸ್ನಲ್ಲಿ. ಇನ್ನು ಉಳಿದದೆಲ್ಲ ಅವರೇ ಇಟ್ಕೋತಾರೆ. 4 ಕೋಟಿ 30 ಲಕ್ಷಕ್ಕಿಂತ ಹೆಚ್ಚು ಕಲೆಕ್ಟ್ ಆಗುತ್ತೆ ಕರ್ನಾಟಕದಿಂದ.
3,500 ಕೋಟಿ.
Karnataka is number 2 in the country ತೆರಿಗೆ ಕೊಡೋದ್ರಲ್ಲಿ. ನಮಗೆ ಕೊಡಲಿಲ್ಲ ಅಂದ್ರೆ ಸುಮ್ಮನೆ ಇರಬೇಕಾ? ಯಡಿಯೂರಪ್ಪನವ್ರು ಬಾಯಿ ಮುಚ್ಕೊಂಡಿದ್ದಾರೆ ಅಂತಂದ್ರೆ ನಾವು ಬಾಯಿ ಮುಚ್ಕೊಂಡಿರ್ಬೇಕಾ? ಯಡಿಯೂರಪ್ಪನವ್ರು ತಲೆ ಆಡಿಸ್ತಾರೆ ಹೇಗೆ ಅಂತಂದ್ರೆ ನಾವು ಅಳ್ಳಾಡಿಸ್ಬೇಕಾ? You can't keep quiet.